In One in Kannada ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಆಕಸ್ಮಿಕ ಧನಪ್ರಾಪ್ತಿ ಮತ್ತು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡುವ ಮಚ್ಚೆಗಳ ಕುರಿತು ತಿಳಿಯೋಣ. ಮಚ್ಚೆಗಳ ಕುರಿತು ಜ್ಯೋತಿಷ್ಯಶಾಸ್ತ್ರ, ಸಾಮುದ್ರಿಕ ಶಾಸ್ತ್ರದಲ್ಲಿ ಉಲ್ಲೇಖವಿದೆ. ಶಕುನಶಾಸ್ತ್ರವು ಸಹ ಮಚ್ಚೆಗಳ ಕುರಿತು ಹೇಳುತ್ತದೆ. ಶಕುನಶಾಸ್ತ್ರದಲ್ಲಿ ಮಚ್ಚೆ ಹಾಗೂ ಕಾಗೆಯ ಬಗ್ಗೆ ಇರುವ ಶಕುನಗಳು, ಅಲ್ಲಿ ಮೈ ಮೇಲೆ ಬೀಳುವುದರ ಕುರಿತು ಇರುವ ಶಕುನಗಳು, ಬೆಕ್ಕಿನ ಶಕುನ, ಹೀಗೆ ಹಲವಾರು ಶಕುನಗಳ ಕುರಿತು ಉಲ್ಲೇಖಗಳಿವೆ. ಈ ರೀತಿಯ ಆಸಕ್ತಿಕರ ಶಕುನಶಾಸ್ತ್ರದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡಲಾಗುತ್ತದೆ. ಆದ್ದರಿಂದ ನಮ್ಮ ಚಾನಲನ್ನು ಇಂದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಮೈ ಮೇಲಿರುವ ಒಂದು ಮಚ್ಚೆ ಏನನ್ನು ಹೇಳುತ್ತದೆ ಎಂಬುದರ ಕುರಿತು ಬಹುತೇಕರಿಗೆ ಗೊತ್ತೇ ಇರುವುದಿಲ್ಲ. ಒಂದು ಮಚ್ಚೆ ಅದೃಷ್ಟವೂ ಆಗಿರಬಹುದು ಅಥವಾ ದುರದೃಷ್ಟವೂ ಆಗಿರಬಹುದು. ಈ ವಿಡಿಯೋದಲ್ಲಿ ಇಂದು ಯಾವ ಭಾಗದಲ್ಲಿ ಮಚ್ಚೆ ಆಕಸ್ಮಿಕ ಧನಪ್ರಾಪ್ತಿ ಮತ್ತು ಶ್ರೀಮಂತರನ್ನಾಗಿಸುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಮೂಗಿನ ಬಲಭಾಗದಲ್ಲಿ ಮಚ್ಚೆ ಇದ್ದರೆ ಹಠಾತ್ ಧನಪ್ರಾಪ್ತಿಯಾಗುತ್ತದೆ. ಬಲಗೈ ಅಂಗೈಯ ಎಡಭಾಗದಲ್ಲಿ ಮಚ್ಚೆ ಇದ್ದರೆ ಇದ್ದಕ್ಕಿದ್ದಂತೆ ಲಾಟರಿ ಹಣ ಬರುತ್ತದೆ. ಬಲಗಣ್ಣಿನ ಬಲಭಾಗದಲ್ಲಿ ಮಚ್ಚೆ ಇದ್ದರೆ ಆಕಸ್ಮಿಕ ಧನಪ್ರಾಪ್ತಿಯಾಗುತ್ತದೆ. ಗಲ್ಲದ ಕೆಳಭಾಗದಲ್ಲಿ ಮಚ್ಚೆ ಇದ್ದರೆ ಅದೃಷ್ಟವಾಗುತ್ತದೆ. ಅಗಲವಾದ ಹಣೆಯೊಂದಿಗೆ ಹಣೆಯ ಬಲಭಾಗದಲ್ಲಿ ಮಚ್ಚೆ ಇದ್ದರೆ ಆಕಸ್ಮಿಕ ಧನಪ್ರಾಪ್ತಿಯಾಗುತ್ತದೆ. ಬಲತೊಡೆಯ ಮೇಲೆ ಮಚ್ಚೆ ಇದ್ದರೆ ನಿಮ್ಮ ಹೆಂಡತಿ ಕಡೆಯಿಂದ ಆಕಸ್ಮಿಕ ಧನಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ನಿಮ್ಮನ್ನು ಶ್ರೀಮಂತರನ್ನಾಗಿಸಬಹುದಾದ ಮಚ್ಚೆಗಳು. ಗಂಟಲಿನ ಮೇಲೆ ಮಚ್ಚೆ ಇದ್ದರೆ ಪತ್ನಿಯಿಂದ ಆಸ್ತಿ ಕೂಡಿ ಬರಲಿದೆ. ಎದೆಯ ಬಲಭಾಗದಲ್ಲಿ ಮಚ್ಚೆ ಇದ್ದರೆ ಅವರು ಶ್ರೀಮಂತರಾಗುತ್ತಾರೆ ಎಂಬ ನಂಬಿಕೆ ಇದೆ. ಬಲಗೈ ಅಂಗೈಯ ಬೆರಳಿನ ಕೆಳಗೆ ಮಚ್ಚೆ ಇದ್ದರೆ ಅದೃಷ್ಟ ಬರುತ್ತದೆ. ಗಂಟಲಿನ ಎರಡೂ ಬದಿಯಲ್ಲಿ ಮಚ್ಚೆ ಇರುವವರು ಶ್ರೀಮಂತರಾಗುತ್ತಾರೆ ಎಂಬ ನಂಬಿಕೆ ಇದೆ. ಬಲಗಣ್ಣಿನ ರೆಪ್ಪೆಯ ಬಲಭಾಗದಲ್ಲಿ ಮಚ್ಚೆ ಇದ್ದರೆ ಧನವಂತರಾಗುತ್ತಾರೆ. ಗಲ್ಲದ ಮಧ್ಯದಲ್ಲಿ ಮಚ್ಚೆ ಇದ್ದರೆ ಧನವಂತರಾಗುತ್ತಾರೆ. ಬಲವೃಷಣದಲ್ಲಿ ಮಚ್ಚೆ ಇದ್ದರೆ ಶ್ರೀಮಂತರಾಗುತ್ತಾರೆ. ಹಣೆಯ ಬಲಭಾಗದಲ್ಲಿ ಮಚ್ಚೆ ಇದ್ದರೆ ಶ್ರೀಮಂತರಾಗುತ್ತಾರೆ ಎಂಬ ನಂಬಿಕೆಯೂ ಸಹ ಇದೆ. ಬಲಗೈನ ಮಣಿಕಟ್ಟಿನ ಬಲ ಮತ್ತು ಎಡಭಾಗದಲ್ಲಿ ಮಚ್ಚೆಗಳಿದ್ದರೆ ಅವರು ಶ್ರೀಮಂತರಾಗುತ್ತಾರೆ. ಬಲಮಂಡಿಯಲ್ಲಿ ಮಚ್ಚೆ ಇದ್ದರೆ ಸಕಲ ಸಂಪತ್ತು ಬರುತ್ತದೆ. ಬಲ ಮತ್ತು ಎಡ ಗೆಡ್ಡೆಗಳ ಮೇಲೆ ಮಚ್ಚೆಗಳಿದ್ದರೆ ಶ್ರೀಮಂತರಾಗುತ್ತಾರೆ. ಬಲಗಣ್ಣಿನ ಕಪ್ಪು ಮೊಟ್ಟೆಯ ಎಡಭಾಗದಲ್ಲಿ ಮಚ್ಚೆ ಇದ್ದರೆ ಅವರು ಶ್ರೀಮಂತರಾಗುತ್ತಾರೆ. ಬಲಗಣ್ಣಿನ ರೆಪ್ಪೆಯ ಬಲಭಾಗದಲ್ಲಿ ಮಚ್ಚೆ ಇದ್ದರೆ ಧನವಂತರಾಗುತ್ತಾರೆ ಎಂಬ ನಂಬಿಕೆಯೂ ಸಹ ಇದೆ.